ಅಭಿಮಾನಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ನಾನು ಎಲ್ಲೇ ಇದ್ದರೂ ಹೇಗೆ ಇದ್ದರೂ ನನ್ನ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟಿದ್ದಾರೆ ನಮ್ಮ HD ಕೋಟೆ ತಾಲೂಕಿನ ಜನ. ಆ ಪ್ರೀತಿ ವಿಶ್ವಾಸಕ್ಕೆ ನಾನು ಋಣಿಯಾಗಿದ್ದೀನಿ. ಅಧಿಕಾರ ಇರುತ್ತೆ, ಹೋಗುತ್ತೆ, ಚುನಾವಣೆ ಸೋಲು ಗೆಲುವು ಅದೆಲ್ಲ ಸಹಜ. ಆದರೆ ನನ್ನ ನಂಬಿ ಕಳೆದ ಚುನಾವಣೆಯಲ್ಲೂ ನಮ್ಮ BJP ಕಾರ್ಯಕರ್ತರು, ನಮ್ಮ ಜೊತೆ ಬಂದಂಥ JDS ಕಾರ್ಯಕರ್ತರು ಎಲ್ಲರೂ ಸೇರಿ ಈ ತಾಲೂಕಲ್ಲಿ ನನಗೆ 50,000 ಮತ ಕೊಟ್ಟರು. ಆ ಋಣನ ನಾನು ಯಾವತ್ತೂ ತೀರ್ಸೋಕ್ಕಾಗಲ್ಲ. ಯಾಕೆ ಅಂದರೆ ಎಲ್ಲರೂ ಚುನಾವಣೆ ಮಾಡ್ತೀವಿ ಅಂತ ಬರ್ತಾರೆ, ಆದರೆ ನನಗೆ 50,000 ಮತ ಕೊಟ್ಟು ನೀನು ಇಲ್ಲಿರಬೇಕು, ನಿನ್ನ ಕ್ಷೇತ್ರ ಬಿಟ್ಟು ಹೋಗಂಗಿಲ್ಲ ಅಂಥೇಳಿ ನಮ್ಮನ್ನು ಹಿಡಿದಿಟ್ಕೊಂಡಿದ್ದಾರೆ. ಆ ಒಂದು ಭಾವನೆಯಿಂದ, ಆ ಒಂದು ಪ್ರೀತಿಯಿಂದ ನಾನು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಣ್ಣವರು ಸುಧಾ ಆ ಒಂದು ಪ್ರೀತಿಗೆ, ಆ ಜನತೆಯ ಒಂದು ಮನವಿಗೆ ಸ್ಪಂದಿಸಿ ಅವ್ರಿಗೂ ಸುಧಾ ನನ್ನ ಮೇಲೆ ಏನೋ ಒಂದು ಪ್ರೀತಿ ಇದೆ, ಕಾರ್ಯಕರ್ತರ ಮೇಲೆ ಪ್ರೀತಿ.